ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ಯಾವ ರೀತಿ ಅಭಿಷೇಕ ಪೂಜೆ ಆಯಿತು, ಹಾಗೆ ಇವತ್ತಿನ ದಿನ ನನ್ನ ಅನುಭವ ಯಾವ ರೀತಿ ಇತ್ತು, ಮತ್ತು ರಾಯರು ಹೇಗೆಲ್ಲ ನನಗೆ ಆಶೀರ್ವಾದ ಮಾಡಿದ್ರು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಪ್ರತಿ ವಾರ ನಾನು ರಾಯರಿಗೆ ತರೋಷ್ಟು ಹೂನ ಈ ವಾರ ತರೋದಕ್ಕೆ ಆಗಲಿಲ್ಲ. ಯಾಕಂತ ಅಂದರೆ ಮಾರ್ಕೆಟ್ಗೆ ಹೋದರೆ ನಿನ್ನೆ ಸಂಜೆ ತುಂಬ ರಶ್ಶು ಮತ್ತು ತುಂಬ ರೇಟ್ ಹೇಳ್ತಾರೆ. ನಾನು ಪ್ರತಿ ವಾರ ತೊಗೊಳ್ತಿದ್ದಕ್ಕೂ ಈ ವಾರಕ್ಕೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇತ್ತು. ಯಾಕಂದರೆ ಹಬ್ಬ ಇತ್ತಲ್ಲ ಶುಕ್ರವಾರ, ಹಾಗಾಗಿ ಎಲ್ಲ ಕಡೆ ಜನ ಮತ್ತು ಎಲ್ಲ 1 to double rate ಅಂತ ಹೇಳ್ತಾರಲ್ಲ ಹಾಗಿತ್ತು. ಪರವಾಗಿಲ್ಲ, ಆದರೂ ನನಗೇನು ಗೊತ್ತಾ, ರಾಯರಿಗೆ ಹೂನ ನನಗೆ ತೃಪ್ತಿ ಆಗೋಷ್ಟು ತಂದು ಕೊಡಬೇಕು ಅನ್ನೋ ಆಸೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ತೊಗೊಂಡೆ. ಆದರೆ ನನಗೆ ಕಟ್ಟಿರೋ ಹೂವು ಸಿಗಲಿಲ್ಲ, ಕನಕಾಂಬ್ರ ಸಿಗಲಿಲ್ಲ, ಮತ್ತು ಈ ಜಾಜಿ ಹೂವು ಅಂತ ಏನು ಹೇಳ್ತಾರೆ ಅದು ನನಗೆ ಸಿಗಲಿಲ್ಲ. ಕಟ್ಟಿರೋದು ಎಲ್ಲೋ ಒಂದು ಕಡೆ. ಯಾಕೆ ಅವರು ಕಟ್ಟಿರೋದನ್ನ ನಿನ್ನೆ ಸೇಲ್ ಮಾಡ್ತಿರ್ಲಿಲ್ಲ ಅಂದರೆ ಇವತ್ತು ಸೇಲ್ ಮಾಡೋಣ, ನಾಳೆ ಹಬ್ಬ ಅನ್ನೋ ಕಾರಣಕ್ಕೆ ಯಾರೂ ಹೆಚ್ಚಾಗಿ ಇಟ್ಟಿರಲಿಲ್ಲ. ನಾನು ತುಂಬ ಕಡೆ ಹುಡುಕ್ತೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಸಿಕ್ತಾ, ಅದನ್ನು ಕೂಡ ನನ್ನ ಮಗಳು ಹೇಳಿದ್ಲು, ನನಗೆ ಇಂಡಿಪೆಂಡೆನ್ಸ್ ಡೇ ಡ್ಯಾನ್ಸ್ಗೆ ಗಂಟು ಹಾಕಿ ಹೂ ಮಾಡ್ಕೊಂಬರಕ್ಕೆ ಹೇಳಿದ್ದಾರೆ, ನನಗೆ ಸ್ವಲ್ಪ ಬೇಕು ಅಂತ ಹೇಳಿದ್ಲು. ಅದುವರೆಗೂ ಹೇಳಿರಲಿಲ್ಲ, ತಂದಿದ್ದು ಒಂದು ಅರ್ಧ ಮೊಳ ಹೂವಲ್ಲೇ ಅವಳು ಬೇರೆ ಕೇಳಿದ್ಲು. ಸರಿ, ಇಬ್ರಿಗೂ ರಾಯರಿಗೆ ಸ್ವಲ್ಪ ನನ್ನ ಮಗಳಿಗೆ ಸ್ವಲ್ಪ ಅಂತ ಹೇಳಿ ಕೊಟ್ಟೆ. ನಾನು ಅಂದ್ಕೊಂಡಿದ್ದೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ, ಫ್ಲಾಗ್ ಕಲರಲ್ಲಿ ರಾಯರನ್ನ ಡೆಕೋರೇಟ್ ಮಾಡೋಣ, ಚೆನ್ನಾಗಿ ಕಾಣಿಸುತ್ತೆ ಆ ಥರ ಅಲಂಕಾರ ಮಾಡಿ ನೋಡಿದ್ರೆ ಅಂತ ಅಂದ್ಕೊಂಡೆ. ನೋಡಿದ್ರೆ ನನಗೆ ಕನಕಾಂಬ್ರ ಹೂ ಸಿಗಲಿಲ್ಲ. ಕನಕಾಂಬ್ರ ಬದಲು ಏನಾದರೂ ಸರಿ ಒಂದು ತೊಗೊಬೇಕಲ್ಲ ಅಂತ ಅಂದ್ಬಿಟ್ಟು ಕೊನೆಯಲ್ಲಿ ಯಾವುದೋ ಇನ್ನೊಂದು ಅಂಗಡಿ ಹತ್ರ ಬಂದಾಗ ಚೆಂಡು ಹೂ ಇತ್ತು. ಚೆಂಡು ಹೂವನ್ನ ರಾಯರಿಗೆ ಇಡ್ಬೋದೋ ಏನೋ ನನಗೆ ಗೊತ್ತಿಲ್ಲ. ಒಂದೇ ಒಂದು ತೊಗೊಂಡು ಬಂದು ಅದನ್ನು ಮಿಡಲ್ಗೆ ಹಾಕಿದೆ. ಇವತ್ತು ನಾನು ಮಾಡಿದಂತಹ ಅಲಂಕಾರ ರಾಯರಿಗೆ ಇಷ್ಟ ಆಗಿರ್ಬೋದು, ಆದರೆ ಯಾಕೋ ಏನೋ ನನಗೆ ಗೊತ್ತಿಲ್ಲ, ಇದೇ ಮೊದಲನೇ ಬಾರಿ ಪೂಜೆ ಎಲ್ಲ ಚೆನ್ನಾಗಾದ್ರೂ ನಾನು ರಾಯರ ಮುಂದೆ ಕೂತಿದ್ದೀನ ಒಂಥರ ನನ್ನಲ್ಲಿ ಭಕ್ತಿ ಅನ್ನೋದು ಕಮ್ಮಿ ಆಗ್ತಿತ್ತು. ಯಾಕೆ ಈ ಥರ ಆಗ್ತಿದೆ? ಗುರುಸ್ತೋತ್ರ ಹೇಳುವಾಗಲೂ ಕೂಡ ನನ್ನ ಕೈಲಿ ಹೇಳೋಕ್ಕಾಗ್ತಿರ್ಲಿಲ್ಲ. ಯಾಕೆ ಈ ಸಲ ಹಂಗಾಯ್ತು ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ತುಂಬ ಅಂದರೆ ತುಂಬ ಬೇಸರ ಆಯಿತು. ಮಧ್ಯಾಹ್ನ ದೇವ್ರ ಮನೆಗೆ ಬಂದಾಗ ರಾಯರಿಗೆ ತೃಪ್ತಿ ಆಗಿತ್ತು, ಯಾಕಂದರೆ ಅವ್ರ ಆಶೀರ್ವಾದ ಸಿಕ್ತು. ಹೆಚ್ಚು ಆಶೀರ್ವಾದ ಸಿಗಲಿಲ್ಲ. ಪ್ರತಿ ವಾರ ನನಗೆ ಒಂದು ಮೊದಲು ಫುಲ್ ಸಿಗೋದು ಹೂಗಳ ಪ್ರಸಾದ, ಅಷ್ಟು ಸಿಗಲಿಲ್ಲ. ಬಟ್ ರಾಯರು ಮಾತ್ರ ಆಶೀರ್ವಾದ ಮಾಡಿದ್ರು. ನನಗೆ ಯಾಕೋ ತೃಪ್ತಿ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಮಧ್ಯಾಹ್ನ ಬಂದು ರಾಯರ ಹತ್ರ ಒಂದು ಸ್ವಲ್ಪ ಕಣ್ಣೀರು ಕೂಡ ಇಟ್ಟೆ. ಏನಾಯಿತು ನನಗೆ, ನಾನು ಇಷ್ಟು ಚೆನ್ನಾಗಿದ್ನಲ್ಲ, ನೀವು ಕೂಡ ಆಶೀರ್ವಾದ ಮಾಡ್ತಿದ್ದೀರಿ, ಆದರೂ ನನ್ನ ಮನ್ಸಿಗೆ ಯಾಕೋ ಒಂಥರ ಈ ಥರ ಆಗ್ತಿದೆ, ಯಾರ್ದಾದ್ರೂ ದೃಷ್ಟಿ ಬೀಳ್ತಾ ಏನೋ ನನಗಂತೂ ಗೊತ್ತಿಲ್ಲ, ಏನಾಗ್ತಿದೆ ಅನ್ನೋದು ನನಗೆ ಅರಿವಿಲ್ಲಪ್ಪ, ಅಥವಾ ನನ್ನಿಂದ ಏನಾದರೂ ತಪ್ಪಾಯ್ತಾ? ನಾನು ನಿನ್ನೆ ಒಂದು ತಪ್ಪು ಮಾಡಿಬಿಟ್ಟಿದ್ದೆ. ಏನಂತ ಅಂದರೆ, ಇಲ್ಲಿ ಇಟ್ಟಿದ್ದೀನಲ್ಲ ಈ ಕಲರು, ಈ ರೌಂಡ್ ಶೇಪ್ ಮೇಲೆ ರಾಯರ ಮುಂದೆ ಇದೆಯಲ್ಲ ದೀಪದ ಪಕ್ಕ, ಆ ಒಂದು ಹೂನ ಎತ್ಕೊಬಂದ್ಬಿಟ್ಟಿದೆ. ಅದು 5 ರೂಪಾಯಿಗೆ ಒಂದಂತೆ ಮಾರ್ಕೆಟಲ್ಲಿ. ನಾನು ತೊಗೊಂಡೆ ಒಂದಷ್ಟು, ಜೊತೆಗೆ ಅದನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೆ ನಾನು, ಹಾಗೆ ಮನೆಗೆ ತಂದುಬಿಟ್ಟೆ. ನಾನು ಅವ್ರಿಗೆ ಹೇಳ್ಬಿಟ್ಟು ಎತ್ಕೊಂಡ್ಬರ್ಬೇಕಿತ್ತು ಹೂನವ್ರಿಗೆ ಅಂದ್ಕೊಂಡೆ, ಇದೊಂದು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು ಒಂದು ಸುಮಾರು ಒಂದು 80 ರೂಪಾಯಿವರೆಗೂ ಒಂದು ಸ್ಟಾಲಲ್ಲಿ ತೊಗೊಂಡೆ. ಅವ್ರಿಗೆ ಹೇಳ್ಬಿಟ್ಟು ಎತ್ಕೊಳ್ಳೋಣ ಅಂತಲೇ ಇಟ್ಕೊಂಡಿದ್ದೆ ಕೈಯಲ್ಲಿ. ಕೊನೆಗೂ ನಾನು ಹೇಳ್ದೆ ತಂದ್ಬಿಟ್ಟೆ. ಆಮೇಲೆ ಮಾರ್ಕೆಟಿಂದ ಎಲ್ಲ ಬಂದು ರಾಯರ ಮುಂದೆ ಕೂತಾಗ ನನಗೆ ನೆನಪಾಯ್ತು, ಅಯ್ಯೋ ನಾನು ಹೇಳಲೇ ಇಲ್ವಲ್ಲ ರಾಯಪ್ಪ, ರಾಯಪ್ಪಂಗೆ ಏನು ಗೊತ್ತಾ, ನಾವು ಒಂದು ಸಾಲ ತಂದು ದೇವ್ರಿಗೆ ಹೂ ಇಡೋದಾಗಲಿ ಅಥವಾ ಈ ಥರ ಎಲ್ಲ ತಂದಿಟ್ಟರೆ ರಾಯರಿಗೆ ಒಂಚೂರು ಇಷ್ಟ ಆಗಲ್ವೇನೋ. ಆ ಕಾರಣಕ್ಕೆ ರಾಯರನ್ನ ತುಂಬ ನಾನು ಕೇಳ್ಕೊಂಡೆ, ಅಪ್ಪ ಆ ಹೂವನ್ನ ನಾನು ಮುಟ್ಟೋದೇ ಇಲ್ಲ, ಈಗ ಮತ್ತೆ ನಾನು ಮಾರ್ಕೆಟ್ಗೆ ಹೋಗ್ಬೇಕಾ ಅದನ್ನು ವಾಪಸ್ ಕೊಡೋದಕ್ಕೆ, ದಯವಿಟ್ಟು ಕ್ಷಮಿಸ್ಬಿಡು ರಾಯಪ್ಪ, ನಾನು ಬೇಕಂತ ಮಾಡಲಿಲ್ಲ, ಅದನ್ನು ಇಟ್ಕೊಂಡಿದ್ದೆ. ಆಮೇಲೆ ನನಗೊಂದು ಬುದ್ಧಿ ಏನು ಗೊತ್ತಾ, ರಾಯರಿಗೆ ಹೂ ತರೋದು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮನೆಯವ್ರು ಹೇಳ್ತಾರೆ ಯಾವಾಗಲೂ ನೀನು ಎಕ್ಸ್ಟ್ರಾ ಕೊಡಿ ಅಂತ ಕೇಳಬೇಡ, ಎಷ್ಟಾರು ದುಡ್ಡಾಗಲಿ ಸುಮ್ಮನೆ ತಗೋ ಅಂತ. ಆದರೂ ನಾನೇನಂದರೆ ಎಷ್ಟು ದುಡ್ಡು ಕೊಟ್ಟು ತೊಗೊಂಡ್ಮೇಲೂ ಒಂದು ಹಾಕಿ ಎರಡು ಹಾಕಿ ಅಂತ ಕೇಳ್ತಿರ್ತೀನಿ. ಯಾವತ್ತೂ ಎಲ್ಲಿಯೂ ಹೂವಿಗೆ ಬಿಟ್ಟು ನಾನು ಯಾರನ್ನೂ ಏನೂ ಕೇಳ್ದೋಳಲ್ಲ. ಅದೇನೋ ರಾಯರಿಗೆ ನನಗೆ ಹೂ ತಂದು ಕೊಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಆಮೇಲೆ ಆ ಹೂವನ್ನ ತೊಗೊಂಡೋಗಿ ನಾನು ಹೊರಗಡೆ ಮನೆಯಿಂದ ಆಚೆ ಇಟ್ಬಿಟ್ಟೆ. ನನ್ನನ್ನು ಕ್ಷಮಿಸು ರಾಯಪ್ಪ, ನನಗೆ ಗೊತ್ತಾಗೋಗ್ಬಿಡುತ್ತೆ ರಾಯರು ನಮ್ಮಿಂದ ಏನಾದರೂ ತಪ್ಪಾದರೆ ಕೋಪ ಮಾಡ್ಕೊಳ್ತಾರೆ, ಅದು ತುಂಬ ಅನುಭವ ನನಗಾಗಿದೆ. ಹಾಗೆ ನನಗೆ ಶಿಕ್ಷೆ ಕೂಡ ಅವತ್ತೇ ಆಗುತ್ತೆ. ಏನು ನನಗೆ ಶಿಕ್ಷೆನೂ ಆಗ್ತಿಲ್ಲ, ಈ ಕಡೆ ಅವರು ಕೋಪ ಏನಕ್ಕೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಈ ವಿಚಾರ ಕೂಡ ಹೇಳಿ ನಾನು ಹೂನು ಹೊರಗಡೆ ಇಟ್ಟಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಎಲ್ಲ ಬೇಡ್ಕೊಂಡೆ. ಆದರೂ ಯಾಕೋ ಏನೋ ರಾಯರು ಚೆನ್ನಾಗಿದ್ದಾರೆ ಮನೇಲಿ, ಆದರೆ ನನ್ನ ಮನಸ್ಸು ಯಾಕೋ ಏನೋ ಒಂಥರ ಇತ್ತು. ಮಧ್ಯಾಹ್ನ ಪೂಜೆಯಿಂದ ಸ್ವಲ್ಪ ಆರಾಮ್ ಅನ್ನಿಸ್ತು. ಹಾಗೆ ಈಗ ಸಂಜೆ ಬಂದಾಗ ರಾಯರ ಆಶೀರ್ವಾದ ಕೂಡ ಒಂದೇ ಒಂದು ದಳ ಸಿಕ್ಕಿದ್ರು ಸಾಕು, ನನ್ನ ನೋಡೋ ಮಟ್ಟಿಗೆ ಅದಿನ್ನೂ ನನಗೆ ಒಂಥರ ಶಕ್ತಿ ಕೊಟ್ಟಂಗಾಗುತ್ತೆ. ತುಂಬ ಸಂತೋಷ ಆಯಿತು. ಹಾಗೆ ರಾಯರು ಬೃಂದಾವನದ ಮೂಲಕ ನಮ್ಮ ಮನೆಗೆ ನಿನ್ನೆ ಸಂಜೆ ಬಂದರು. ನಾನು ಹೇಳಿದ್ನಲ್ಲ ನಮ್ಮ ಮನೆ ಹತ್ರ ಇರೋರೊಬ್ರು ಹೋಗಿದ್ರು ಅಂತ, ಅವ್ರಿಗೆ ಹೇಳಿದೆ ನಾನು, ನನಗೆ ಬೃಂದಾವನ ಬೇಕು, ಇಲ್ಲಿ ರಾಯರ ಪಕ್ಕ ಕಾಣಿಸ್ತಿದೆಯಲ್ಲ ಅದು ಕಪ್ಪು ಕಲರು, ಅದನ್ನು ತಂದ್ಕೊಡಿ ಅಂತ. ಅವರು ಮೆಸೇಜ್ ನೋಡಿಬಿಟ್ಟು ಹ್ಞೂ ಅಂದರು. ನಿನ್ನೆ ನಾನು ಬಂದಿದ್ದೀನಿ, ಬಂದು ತೊಗೊಂಡು ಹೋಗಿ, ನಾಳೆ ಪೂಜೆಗೆ ನಿಮಗೆ ಬೇಕಾಗತ್ತೆ ಅಂದರು. ಸರಿ, ರಾತ್ರಿ 9 ಗಂಟೆ ಆಗಿತ್ತು. ಹೋಗಿ ನನಗೆ ಅದೇನೋ ರಾಯರಂದರೆ ತುಂಬ ಇಷ್ಟ. ಆ ರಾಯರಿಗೆ ಅಂತ ಅಂದರೆ ನಾನು ಯಾವುದೇ ಟೈಮಿಂಗ್ಸು ನಾನು ಇಷ್ಟೊತ್ತನ ಅಷ್ಟೊತ್ತು ಅಂತ ಯೋಚನೆ ಮಾಡಲ್ಲ, ಹೋಗಿ ತೊಗೊಂಡು ಬಂದೆ. ಪರಿಮಳ ಪ್ರಸಾದ ಕೂಡ ಸಿಕ್ತು ನನಗೆ ನಿನ್ನೆ. ಪರಿಮಳ ಪ್ರಸಾದ, ಅಕ್ಷತೆ ಮತ್ತು ಬೃಂದಾವನ ಕೂಡ ತಂದಿಟ್ಟೆ. ಆಗ ಅವ್ರು ಹೇಳಿದ್ರು, ನಿಮ್ಮ ಮೆಸೇಜ್ನ ನೋಡಿದ್ನಲ್ಲ ಆವಾಗ ನಾನು ಟ್ರೈನಲ್ಲಿದ್ದೆ, ಕಿರ್ಚಬೇಕು ಅಂತ ಅನ್ನಿಸ್ಬಿಡ್ತು ಅಂದರು. ಯಾಕೆ ಅಂತ ಕೇಳಿದಾಗ, ಸತ್ಯ ಹೇಳ್ತಿದ್ದೀನಿ ರಶ್ಮಿ, ನಾನು ಹೋಗುವಾಗಲೇ ಅಂದ್ಕೊಂಡೆ ಅವಳ ಹತ್ರ ಈ ಬೃಂದಾವನ ಇಲ್ಲ, ಆ ಥರದ್ದು ತಂದ್ಕೊಡೋಣ ಅಂತ ಅಂದ್ಕೊಂಡೆ ನಾನು ಹೋದೆ. ನೋಡಿದ್ರೆ ನೀನು ಮೆಸೇಜಲ್ಲಿ ಅದನ್ನೇ ಕೇಳಿದ್ದೆ, ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಮಾಡಿರ್ತಾರಲ್ವ ರಾಯರು ಅಂತ ಹೇಳಿದ್ರು. ನಾನು ಅವ್ರಿಗೆ ಮೆಸೇಜ್ ಮಾಡೋದಕ್ಕೂ ಮುಂಚೆ ತುಂಬ ಸಲ ಯೋಚನೆ ಮಾಡಿದೆ, ಮಂಗಳವಾರ ಬೆಳಗ್ಗೆ ಅಷ್ಟರೊಳಗಡೆ ಅವ್ರಿಗೆ ದರ್ಶನ ಸಿಕ್ಕಿರುತ್ತೆ, ಎಲ್ಲಿ ಅಲ್ಲಿಂದ ಹೊರಟಿರ್ತಾರೋ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಹೇಳ್ದೇ ಇದ್ದರೆ ನನಗಿನ್ನು ಮತ್ತೆ ಯಾರು ಮಂತ್ರಾಲಯಕ್ಕೆ ಹೋಗ್ತಾರೆ, ನನಗೆ ಪರಿಚಯ ಇರೋರು, ಮತ್ತೆ ತರಿಸ್ಕೊಳ್ಳೋದು ಹೇಗೆ ಅನ್ನೋದೊಂದು ಕಡೆ, ಹೇಳಬೇಕು ಅನ್ನೋದೊಂದು ಕಡೆ ಇತ್ತು. ಸರಿ ಹೇಳಿ ಆಮೇಲೆ ಮನಸ್ಸು ಅನ್ನಿಸ್ತಿತ್ತು, ನೋಡೋಣ ಅಕಸ್ಮಾತ್ ಅವ್ರಿಗೆ ಇಷ್ಟ ಬಂದು ತರ್ತಾರ ಅಂತ. ಆದರೂ ನಾನು ಹೋಗಿ ಮೆಸೇಜ್ ಮಾಡಿದ್ದೆ, ಅವರು ಕೂಡ ತಂದುಕೊಟ್ರು. ರಾತ್ರಿ ಇಟ್ಟು ರಾಯರಿಗೆ ನಮಸ್ಕಾರ ಮಾಡಿದೆ. ಬೆಳಿಗ್ಗೆ ಪೂಜೆ ಮಾಡೋ ಟೈಮಲ್ಲಿ ಆ ಕವರ್ನ ತೆಗೆದು ಪೂಜೆ ಮಾಡಿದೆ. ರಾಯರು ಕೂಡ ಒಂಥರ ಅದು ಆಶೀರ್ವಾದ ಕೊಟ್ಟನೋ ಇಲ್ವೋ ಅನ್ನಂಗಿರಬೇಕು, ಒಂದ್ಸಲ ಆ ಥರ ಕೊಟ್ಟರು. ಆಮೇಲೆ ಏನಾಯಿತು ಅಂದರೆ ನನಗೆ ಶ್ರೀರಾಮ ಆಂಜನೇಯಂಗೆಲ್ಲ ಹೂ ಮಡಿಸ್ಕೊಂಡು ಬರ್ತಿದ್ದೆ. ಹೂ ಮಡಿಸಿ ನೆಕ್ಸ್ಟು ನಾನು ತಾಯಿ ಚಾಮುಂಡೇಶ್ವರಿಗೆ ಮತ್ತು ವೀಣೆಗೆಲ್ಲ ಮಡಿಸ್ತಿರೋ ಸಮಯದಲ್ಲಿ ನಾನು ಶ್ರೀರಾಮ ಅವ್ರಿಗೆ ಒಂದು ಗುಲಾಬಿ ಹೂವು, ಸೇವಂತಿಗೆ ಹೂವು ಒಂದಷ್ಟು ಇಟ್ಟಿದ್ದೆ. ಅದರಲ್ಲಿ ಗುಲಾಬಿ ಹೂವು ಮತ್ತು ಗೆಜ್ಜೋಸ್ತ್ರ ಎರಡೂ ಕಿತ್ಕೊಂಡು ಬಂತು. ಓ, ಇದು ಆಶೀರ್ವಾದನ, ಈಗ ಒಂದೆರಡು ನಿಮಿಷ ಕೂಡ ಆಗಿರಲಿಲ್ವಲ್ಲ ನಾನು ಇಟ್ಟು ಅಂತ ಹೇಳಿಬಿಟ್ಟು ಆ ಹೂವನ್ನ ಎತ್ಕೊಂಡು ಗೆಜ್ಜೋಸ್ತ್ರನ ಮತ್ತೆ ನಾನು ಗಂಧದಲ್ಲಿ ಅದ್ದಿ ಇಟ್ಟೆ. ಆ ಹೂವು ಏನಾಯಿತು ಅಂದರೆ ನಾನು ಎಲ್ಲ ಬೇರೆ ಎಲ್ಲ ಅಲಂಕಾರ ಮಾಡೋ ಸಮಯದಲ್ಲಿ ಆ ಹೂವನ್ನ ಮಿಕ್ಸ್ ಮಾಡ್ಕೊಬಿಟ್ಟೆ ಮನೇಲಿ ಇಟ್ಟಿದ್ದಂಥ ಹೂಗಳ ಜೊತೆಗೆ. ತುಂಬ ಪಶ್ಚಾತ್ತಾಪ ಪಡ್ತಿದ್ದೆ, ಅಯ್ಯೋ ಶ್ರೀರಾಮ ಕೊಟ್ಟಿದ್ರು ಹೂವನ್ನ ನಾನು ಎಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇರೋ ಹೂಗಳ ಜೊತೆಗೆ, ಈಗ ಹೆಂಗೆ ಅದನ್ನು ಕಂಡುಹಿಡಿಯೋದು, ನಾನು ಶ್ರೀರಾಮ ದೇವರಿಂದ ಬಂದಿದ್ದೇ ಇದೇ ಹೂವು ಅಂತ ಹೇಗೆ ಕಂಡುಹಿಡಿಯೋದು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ತುಂಬ ಮನಸ್ಸಿಗೆ ಬೇಸರ ಆಗ್ತಿತ್ತು, ಕೊಟ್ಟಿದ್ದ ಹೂನು ನಾನು ಈ ಥರ ಮಾಡ್ಕೊಬಿಟ್ನಲ್ಲ ಅಂತ ಹೇಳಿ. ಆಮೇಲೆ ಏನಾಯಿತು ಅಂತ ಹೇಳ್ತೀನಿ ಮುಂದಕ್ಕೆ. ಸರಿ, ಅದೇ ಚಿಂತೆಲಿ ರಾಯರ ಮುಂದೆ ನಾನು ಪೂಜೆ ಕೂತ್ಕೊಂಡೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡು. ರಾಯರು ಕೂಡ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆದರೂ ನನ್ನ ಮನಸ್ಸಿಗೆ ಏನೋ ಒಂಥರ, ನಾನು ಹೇಳಿದ್ನಲ್ಲ, ಕೆಲವು ಒಂದೊಂದು ಸಲ ಈ ಥರ ಆಗುತ್ತೋ ಏನೋ ಬೇರೆಯವ್ರಿಗೆ, ನನಗೆ ಗೊತ್ತಿಲ್ಲ. ಇದು ನನಗೆ ಒಂದು 2-3 ಸಲ ನಾನು ಅದರಲ್ಲೂ ಒಂದು ಜಾಗಕ್ಕೆ ಹೋಗಿ ಬಂದಮೇಲೆ ಈ ಥರ ಆಗುತ್ತೆ ಏನೋ. ನಾನು ಹೋಗುವಾಗ ಅಂದ್ಕೊಳ್ತೀನಿ ಮನೆಯಿಂದ ಆಚೆ ರಾಯರ ಅಕ್ಷತೆ ಹಾಕ್ಕೊಂಡು ಹೋಗೋಣ ಅಂತ, ಬಟ್ ಹಾಗೆ ಹೊಟ್ಟೋಗ್ಬಿಡ್ತೀನಿ. ಮೋಸ್ಟ್ಲಿ ಇದು ಅದ್ರ ಎಫೆಕ್ಟ್ ಏನೋ ನನಗೊಂದು ಅರ್ಥ ಆಗಲಿಲ್ಲ. ಎಲ್ಲನೂ ರಾಯರಿಗೆ ಬಿಟ್ಟೆ. ಪೂಜೆಗೆ ಬೇಕಾಗಿರೋ ಅಂತಹ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು, ರಾಯರ ನೈವೇದ್ಯಕ್ಕೆ ಎಲ್ಲನೂ ತಂದಿಟ್ಕೊಂಡು, ಅಭಿಷೇಕಕ್ಕೆ ಬೇಕಾಗಿರೋಂತಹ ಪದಾರ್ಥ ಎಲ್ಲ ತಂದಿಟ್ಕೊಂಡು ರಾಯರ ಮುಂದೆ ಕೂತ್ಕೊಂಡೆ. ಅದಕ್ಕೂ ಮುಂಚೆ ನನಗೆ ರಾಯರಿಂದ ಮೊದಲನೇ ಆಶೀರ್ವಾದ ಸಿಕ್ತು. 3 ಗಂಟೆ 56 ನಿಮಿಷ, ಇನ್ನು 4 ನಿಮಿಷ ಕಮ್ಮಿ ಇತ್ತು 4 ಗಂಟೆಗೆ. ಅದು ಹಾಲಲ್ಲಿರೋ ರಾಯರಿಂದ ತುಳಸಿ ಮತ್ತು ನನಗೆ ಸೇವಂತಿಗೆ ಸಿಕ್ಕಿತ್ತು ಪ್ರಸಾದವಾಗಿ. ಅದನ್ನು ತೊಗೊಂಡು ಮತ್ತೆ ಹೂವಿಡೋದಕ್ಕೆ ಹೋಗ್ತೀನಿ, ಅದು ಕೂಡ ಕೆಳಗಡೆ ಬೀಳ್ತಿದೆ. ನಾನು ಬೇಗ ಅಂದರೆ ಬೇಗ ಆಯಿತು ಇವತ್ತು ಮನೇಲಿ ಪೂಜೆ. ಯಾಕಂದರೆ ಇಂಡಿಪೆಂಡೆನ್ಸ್ ಡೇ ಇತ್ತು ಮನೇಲಿ, ನಮ್ಮ ಮನೆಯವರು ಬೇಗ ಹೋಗಬೇಕು ಸ್ಕೂಲ್ಗೆ, ನನ್ನ ಮಗಳು ಕೂಡ ಬೇಗ ಹೋಗಬೇಕಿತ್ತು. ಇಂಡಿಪೆಂಡೆನ್ಸ್ ಡೇ ದಿನ ಎಲ್ಲ ಡೇಗಳಿಗಿಂತ ತುಂಬ ಅಂದರೆ 6:30 6:45ಗೆಲ್ಲ ನನ್ನ ಮಗಳು ಬಸ್ ಬರುತ್ತೆ ಅಂತ ಹೇಳಿದರು ಮನೆ ಹತ್ರ. ಹಾಗಾಗಿ ನನಗೆ ಅಷ್ಟರೊಳಗಡೆ ಪೂಜೆ ಆಗಬೇಕು, ರಾಯರಿಗೆ ಅವರಿಬ್ಬರಿಗೂ ತಿಂಡಿ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ಎಲ್ಲ ದಿನಗಳಿಗಿಂತ ಬೇಗ ಎದ್ದಿದ್ದೆ ಇವತ್ತು ಮನೇಲಿ.
ರಾಯರಿಗೆ ಪೂಜೆ ಎಲ್ಲ ಚೆನ್ನಾಗಾಯಿತು, ರಾಯರಿಗೂ ಕೂಡ ಇಷ್ಟ ಆಯಿತು. ಇಷ್ಟ ಆಗಿದ್ದಕ್ಕೆ ಅನಿಸುತ್ತೆ ಅವ್ರು ನಂಗೆ ಆಶೀರ್ವಾದ ಮಾಡಿದ್ದು. ಆದರೆ ನನ್ನ ಮನಸ್ಸಿಗೆ ಯಾಕೋ ಒಂಥರ ಅನ್ನಿಸ್ತು ಇವತ್ತು. ಈ ರೀತಿ ಇತ್ತು ನನ್ನ ಅನುಭವ. ಈ ಥರದ್ದು ಇನ್ಯಾವತ್ತೂ ಆಗಬಾರ್ದಪ್ಪ, ಮನೆಯಿಂದ ಆಚೆ ಇನ್ನೆಲ್ಲೇ ಹೋದರೂ ನಿಮ್ಮ ಅಕ್ಷತೆ ಹಾಕ್ಕೊಂಡು ನಾನು ಹೋಗ್ತೀನಿ ಅಂತ ರಾಯರ ಹತ್ರ ಕೇಳಿಕೊಂಡೆ. ಆಮೇಲೆ ಮಧ್ಯಾಹ್ನ ಒಂಥರ ಆರಾಮ ಅನ್ನಿಸ್ತು. ಇವಾಗ ಹಾಕ್ತೀನಿ ಕ್ಲಿಪ್ಪಿಂಗ್ಸ್ಗಳು. ರಾಯರು ತುಂಬ ಅಂದರೆ ತುಂಬಾ ಏನು ನನಗೆ ಕೊಡಬೇಕು ಅಂತ ಕೊಟ್ಟರು, ಬೇಡ ಅಂತ ಕೊಟ್ಟರು ಗೊತ್ತಿಲ್ಲ. ಪೂಜೆ ಶುರು ಮಾಡಾದಮೇಲೆ ನಾನು ನೋಡ್ಕೊಳ್ತಿದ್ದೆ, ಎಲ್ಲಿಂದನಾದರೂ ರಾಯರ ಆಶೀರ್ವಾದ ಕೊಡ್ತಾರೇನೋ, ಮಿಸ್ ಆಗಬಾರ್ದು. ನಾನು ನೋಡೋದ್ರ ಜೊತೆಗೆ ವಿಡಿಯೋ ನೋಡೋರ್ಗೂ ರಾಯರ ಆಶೀರ್ವಾದ ಸಿಗಬೇಕು ಅಂತ ಹೇಳಿ ನೋಡ್ಕೊಳ್ತಾನೆ ಇರ್ತೀನಿ ಪೂಜೆ ಮಾಡುವಾಗ. ಎಷ್ಟೋ ಒಂಥರ ಅಭಿಷೇಕ ಮಾಡುವಾಗ ಕೊಟ್ಟರು, ಅದು ನನಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ಗೆ ಬರಲಿಲ್ಲ. ಮತ್ತೆ ಇನ್ನೊಂದು ಶೇವಂತಿಗೆ ಇಟ್ಟು ರಾಯರಿಗೆ ನಾನು ಆರತಿ ಮಾಡಿದೆ. ಅದಾದಮೇಲೆ ನಾನು ಗುರುಸ್ತೋತ್ರ ಹೇಳ್ತಾ ಇದ್ದೆ. ಆವಾಗ ರಾಯರು ಅವ್ರ ಬಲಭಾಗದಿಂದ ಈ ತುಳಸಿ ಹಾರ ಮಾಡಿಸಿದ್ನಲ್ಲ, ಅದ್ರ ಜೊತೆಗೆ ನಾನು ವೈಟ್ ಶೇವಂತಿಗೆನ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ಮಿಡಲಲ್ಲಿ ಹಾಕ್ಕೊಂಡು ಬಂದಿದ್ದೆ. ತುಂಬ ನೀಟಾಗಿ ಕೂರಿಸಿದ್ದೆ. ಇವಾಗ ಸಂಜೆ ಪೂಜೆದು ಕೊನೆಗೆ ಹಾಕ್ತೀನಿ ನೋಡಿ, ಒಂದು ಕೂಡ ಬಂದು ಕೆಳಗಡೆ ಬಿದ್ದಿಲ್ಲ. ಒಂದೊಂದು ಸಲ ರಾಯರು ತುಂಬ ಆಶೀರ್ವಾದ ಕೊಡ್ತಾರೆ, ಒಂದೊಂದು ಸಲ ಕಮ್ಮಿ ಕೊಡ್ತಾರೆ. ಆವಾಗ ಒಂದೇ ಒಂದು, ಅದು ಹೇಗೆ ಅಂದರೆ ಒಂದು ತುಳಸಿ ಎಲೆ ಎಷ್ಟು ದೊಡ್ಡದಾಗಿರುತ್ತಲ್ವ, ಅದರಲ್ಲಿ ಒಂದು ಕಾಲು ಭಾಗನ ರಾಯರು ಪಟ್ ಅಂತ ಕೆಳಗಡೆ ಕೊಡ್ತಾರೆ. ನಾನಾಗ ಏನು ಅಂದ್ಕೊಂಡೆ ಗೊತ್ತಾ, ಏನೋ ಹುಳು ಕೆಳಗಡೆ ಬೀಳ್ತೇನೋ ಅಂತ ಅಂದ್ಕೊಂಡೆ. ಆದರೆ ಆಮೇಲೆ ಗೊತ್ತಾಯಿತು ಅದು ಹುಳು ಅಲ್ಲ, ರಾಯರು ಏನಪ್ಪ ತುಳಸಿ ಹಾರದಿಂದ ಒಂದೇ ಒಂದು, ಅದು ಹೆಂಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಯಾಕಂದರೆ ಅಭಿಷೇಕ ಮಾಡಿದೆ, ಮತ್ತು ವಕ್ರತುಂಡ ಮಹಾಕಾಯ ಅದೆಲ್ಲ ಹೇಳ್ಕೊಂಡು ಅಭಿಷೇಕ ಎಲ್ಲ ಆದಮೇಲೆ ಗುರುಸ್ತೋತ್ರ ಹೇಳಿ ಕೊನೆ ಭಾಗಕ್ಕೆ ಬಂದಿದೆ. ಆವಾಗ ರಾಯರು ಆಶೀರ್ವಾದ ಮಾಡಿದ್ರು. ಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿ ಪೀಡಾನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿ ಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿ ಪೀಡನಂ ನ ಜಾಯತೆ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೇ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೆ ತಸ್ಯ ಸುಖಂ ಕಿಂಚನ. ನಾನು ಇದೇ ಮೊದಲನೇ ಸಲ ರಾಯರು ಈ ರೀತಿ ಆಶೀರ್ವಾದ ಮಾಡಿದ್ನ ನೋಡಿದ್ದು. ತುಂಬ ಸಂತೋಷ ಆಯಿತು. ರಾಯಪ್ಪಂಗೆ thanks ಹೇಳ್ಕೊಂಡೆ. ಈ ಆಶೀರ್ವಾದ ರಾಯರಿಂದ ಸಿಕ್ಕಿದ್ದು ಪೂಜೆ ಎಲ್ಲ ಆದಮೇಲೆ ಸಿಕ್ತು. ಅದಕ್ಕೂ ಮುಂಚೆ ನನಗೊಂದು ಆಶೀರ್ವಾದ ಸಿಕ್ತು. ಆವಾಗಲೇ ಹೇಳಿದ್ನಲ್ಲ, ಶ್ರೀರಾಮನಿಂದ ನನಗೆ ಹೂವು ಬಿದ್ದಿದ್ದು ಕನ್ಫ್ಯೂಸ್ ಆಯಿತು, ಎಲ್ಲ ಹೂಗಳ ಜೊತೆ ಮಿಕ್ಸ್ ಆಯಿತು ಅಂತ ಅಂದ್ಕೊಂಡು ತುಂಬ ಮನಸ್ಸೊಳಗಡೆನೆ ಬೇಸರ ಪಟ್ಕೊಳ್ತಿದ್ದೀನಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ರಾಯರು ಒಂಥರ ನಿಜವಾಗ್ಲೂ ಅದು ಯಾಕೆ ಇಲ್ಲಿಂದನೇ ಕೊಟ್ಟರು ಅನ್ನೋ ಪ್ರಶ್ನೆ ನನ್ನಲ್ಲಿ ಮೂಡೋ ರೀತಿ ನನಗೆ ರಾಯರು ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತೀನಿ, ಇವಾಗ ನೋಡ್ಬೋದು. ರಾಯರ ಆಶೀರ್ವಾದನ ತಗೊಂಡು ಈಗ ನಾನು ಕ್ಯಾಮ್ರಾಗೆ ತೋರಿಸಿದ್ನಲ್ಲ, ಆ ಹೂವು ಒಂಥರ ಅರ್ಧ ಎಲ್ಲೋ ಅರ್ಧ ವೈಟ್ ಸೇವಂತಿಗೆ, ಒಂದೇ ಹೂವಲ್ಲಿ ಎರಡೂ ಮಿಕ್ಸ್ ಆಗಿತ್ತು. ನಾನು ಅದನ್ನು ಸ್ಪೆಷಲ್ ಆಗಿದೆ ಅಲ್ಲ ಈ ಹೂವನ್ನ ರಾಯರ್ಗಿಡೋಣ ಚಿಕ್ಕ ರಾಯರಿಗೆ ಅಂತ ಹೇಳಿ ಇಟ್ಟಿದ್ದೆ. ಪೂಜೆ ಎಲ್ಲ ಆದಮೇಲೆ ಅದೇ ಹೂವನ್ನ ರಾಯರು ಆಶೀರ್ವಾದವಾಗಿ ಕೊಟ್ಟರು. ಅದನ್ನು ನೀವು ನೋಡಿ ಬೇಕಾದರೆ ಒಂದ್ಸಲ, ಎರಡೂ ಕಲರ್ ಇದೆ ಒಂದೇ ಹೂವಲ್ಲಿ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಿದ್ನ ನೋಡಿ. ಇಲ್ಲಿ ಸ್ಟಾರ್ಟಿಂಗ್ ವಿಡಿಯೋ ನೋಡ್ಕೊಂಡು ಬನ್ನಿ. ದೀಪದ ಹತ್ರ ಇರೋ ಹೂವು ಕೊನೆಯಲ್ಲಿ ಅದು ನಾನು ಒರೆಸ್ಕೊಳ್ತಿದ್ದೆ ಎಲ್ಲ ಅಕ್ಷತೆ ತುಣಿಬಾರ್ದು, ಮತ್ತು ನನ್ನ ಮಗಳು ಬರ್ತಾರೆ, ನಮ್ಮ ಮನೆಯವ್ರು ಬರ್ತಾರೆ ದೇವ್ರ ಮನೆಗೆ ಅಂತ ಹೇಳಿ ಆ ಟೈಮಲ್ಲಿ ಕೊಟ್ಟರು ರಾಯರು. ಅದು ಶ್ರೀರಾಮ ಕೊಟ್ಟಿದ್ದ ಹೂವೇನಾ ಏನೋ ನನಗಂತೂ ಗೊತ್ತಾಗಲಿಲ್ಲ. ತುಂಬ ಮನಸ್ಸಿಗೆ ಬೇಜಾರಾಗ್ತಿತ್ತು, ಇರೋ ಹೂವುಗಳ ಜೊತೆ ಮಿಕ್ಸ್ ಮಾಡಿ ಎಲ್ಲಿ ಇಟ್ಬಿಟ್ನೋ ದೇವ್ರಿಗೆ ಅದನ್ನೇ ಮತ್ತೆ ಅಂತ ಅದನ್ನು ಕೊಟ್ಟರು. ಅದೊಂದು ಆ ಅನುಭವ ನನಗೆ ಖುಷಿ ಆಯಿತು, ಏನೋ ನಾನು ಕಳ್ಕೊಂಡಿದ್ದು ಹೂವು ಮತ್ತೆ ನನಗೆ ಸಿಕ್ತೇನೋ ಅಂತ. ನಿಜವಾಗ್ಲೂ ನನಗೆ ರಾಯರ ಒಂದು ಆಶೀರ್ವಾದ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಂಗೆ. ಈ ವಾರ ಮಾತ್ರ ನನಗೆ ಇನ್ಯಾವತ್ತೂ ಈ ಥರ ಅನುಭವ ಆಗಬಾರ್ದು ಅನ್ನೋಷ್ಟು ನನಗೆ ಬೇಸರ ಆಯಿತು. ಆದರೆ ರಾಯರು ಮಾತ್ರ ಸಂತೋಷವಾಗಿದ್ದರು ಅಂತ ಕಾಣಿಸುತ್ತೆ. ಮಧ್ಯಾಹ್ನ ದೇವ್ರ ಮನೆಗೆ ಬಂದಾಗ ಕೂಡ ನನಗೇನು ರಾಯರಿಂದ ಆಶೀರ್ವಾದ ಸಿಗಲಿಲ್ಲ. ಎಷ್ಟೋ ಸಲ ಮಧ್ಯಾಹ್ನ ಬಂದಾಗ ಇರೋ ಆಶೀರ್ವಾದ ಎತ್ಕೊತಿದ್ದೆ. ಸಂಜೆ ಮಾತ್ರ ರಾಯರು ನನಗೆ ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ. ಒಂದೊಂದೇ ಎರಡೆರಡು ಪೆಟಲ್ಸ್ ನೋಡಿ ಅಲ್ಲಿ ಇಟ್ಟನ ಆವಾಗ ಕೊಟ್ಟರು ನೋಡಿ. ಎಷ್ಟು ಗ್ಯಾಪ್ ಇತ್ತು ಗೊತ್ತಾ, ನಾನು ಇಟ್ಟಿರೋಂಥ ಆರತಿ ಸ್ಟ್ಯಾಂಡ್ಗೂ ಮತ್ತು ರಾಯರ ಪೀಠಕ್ಕೂ ತುಂಬ ಗ್ಯಾಪ್ ಇತ್ತು. ಏನೋ ರಾಯರ ಆಶೀರ್ವಾದ ತುಂಬ ಸಂತೋಷ ಆಯಿತು. ಹಾಗೆ ಸಂಜೆ ಪೂಜೆಯಲ್ಲಿ ರಾಯರು ಕೊಟ್ಟಿರೋಂಥ ಪೆಟಲ್ಸ್ಗಳನ್ನು ನಾನೇನು ಮಾತಾಡ್ತಿದ್ದೆ, ರಾಯರು ಆ ಸಮಯದಲ್ಲಿ ಯಾಕೆ ಆ ರೀತಿ ಆಶೀರ್ವಾದ ಮಾಡಿದ್ರು ಅನ್ನೋದನ್ನು ನೀವು ಕೂಡ ನೋಡಿ. ರಾಯಪ್ಪ ವಿಡಿಯೋ ಮಾಡ್ಲ ರಾಯಪ್ಪ, ಏನು ಹೇಳಬೇಕು ನನಗೆ ತಿಳಿತಿಲ್ಲ. ಏನೋ ಒಂಥರ ಇವತ್ತು ರಾಯಪ್ಪ. ಮಧ್ಯಾಹ್ನ ಕೂಡ ಸ್ವಲ್ಪ ಹರ್ಷವಾಗಿತ್ತು, ಇವಾಗ ಏನೋ ಒಂಥರ ರಾಯಪ್ಪ, ನನಗೆ ಹೇಳ್ಕೊಳ್ಳೋಕ್ಕೆ ಆಗ್ತಿಲ್ಲ ಏನಾಗ್ತಿದೆ ಅಂತ. ಪ್ರತಿ ಸಲ ನಾನು ಬರ್ತಿದ್ದಂಥ ರಾಯರ ಮುಂದೆ ನಾನೇನಾ, ಯಾಕೆ ಈ ಥರ ಆಗ್ತಿದೆ ನನಗೊಂದು ತಿಳಿತಿಲ್ಲ. ಎಲ್ಲ ಬಲ್ಲರು ನೀವು ಮಹಾಜ್ಞಾನಿಗಳು, ನೀವು ಪ್ರತಿಯೊಂದು ಗೊತ್ತಿರುತ್ತೆ. ಏನಾಗಿದೆ ನನ್ನಿಂದ, ಯಾಕೆ ಈ ಥರ ಆಗ್ತಿದೆ, ನಾನೇನು ತಪ್ಪು ಮಾಡಿದೆ, ಅಥವಾ ನನಗೆ ಯಾರಿಂದ ದೃಷ್ಟಿ ಆಯಿತು, ಪ್ರತಿಯೊಂದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ರಾಯಪ್ಪ. ಎಲ್ಲನೂ ಸರಿ ಮಾಡು ರಾಯಪ್ಪ. ನಾನು ಬೆಳಿಗ್ಗೆ ಗುರುಸ್ತೋತ್ರ ಹೇಳ್ತಿರ್ಬೇಕಾದ್ರೆ ಕಾಪಾಡು ರಾಯಪ್ಪ, ಕಾಪಾಡು ಕಾಪಾಡು ಅಂತ ಕಿರ್ಚ್ಕೊತಿದ್ದೆ ರಾಯಪ್ಪ.
ನಾನು ಸಂಜೆ ಪೂಜೆ ಎಲ್ಲ ಮುಗಿಸಿ ರಾಯರ ಹತ್ರ ಕುತ್ಕೊಂಡು ಮಾತಾಡ್ತಿದ್ದೆ. ಇವತ್ತೊಂದು ದಿನ ನನಗೆ ಹಿಂಗಿತ್ತು, ನಾನು ಯಾವ ರೀತಿ ನನ್ನ ಅನುಭವನ ಹೇಳ್ಕೋಬೇಕು ರಾಯಪ್ಪ, ನನಗೆ ತಿಳಿತಿಲ್ಲ, ನನಗೆ ನೀವೇನು ನುಡಿಸ್ತೀರ ನನ್ನ ಬಾಯಲ್ಲಿ ಅದನ್ನು ನಾನು ನುಡಿತೀನಿ. ಯಾವಾಗಲೂ ಅಷ್ಟೇ, ನಾನು ಯಾವುದಾದ್ರೂ ಒಂದು ವಿಡಿಯೋ ಮಾಡಬೇಕಾದ್ರೆ ನೀವು ನೋಡಿರ್ಬೋದು, ನಾನು ರಾಯರ ಮುಂದೆ ಕೂತು ಒಂಥರ ಲೈವ್ ಅಲ್ಲ, ಆದರೆ ರಾಯರ ಮುಂದೆ ಕೂತ್ಕೊಂಡೆ ನಾನು ಎಲ್ಲನೂ ನಾನೇನೇ ವಿಚಾರ ಹೇಳಬೇಕಾದ್ರೂ ಹೇಳ್ತೀನಿ. ಆದರೆ ಗುರುವಾರದ ಪೂಜೆ ಅಂತ ಬಂದಾಗ ಬೆಳಗ್ಗೆಯಿಂದ ಮಾಡ್ಕೊಂಡಿರ್ತೀನಲ್ಲ, ಆ ಕ್ಲಿಪ್ಪಿಂಗ್ಸ್ಗಳನ್ನ ಇಟ್ಕೊಂಡು ಮಾತಾಡ್ತೀನಿ. ಆದರೆ ಸಂಜೆ ನಾನು ಈ ವಿಡಿಯೋ ಮಾಡೋದಕ್ಕೂ ಮುಂಚೆ ರಾಯರ ಹತ್ರ ಮಾತಾಡ್ತಿರ್ಬೇಕಾದ್ರೆ ನನಗೆ ಒಂದು ದಳ ಆಗಲಿ ರಾಯರಿಂದ ಜರುಗಿದ್ರೆ ಅಥವಾ ರಾಯರು ಅದನ್ನು ಕೊಟ್ಟರೆ ನನಗೆ ಒಂದು ಸಮಾಧಾನ ಸಿಕ್ತಂಗಾಗುತ್ತೆ. ಅದು ಒಂದು ದಳ ಆಗಲಿ ಒಂದು ಹೂವಾಗಲಿ ರಾಯರಿಂದ ನನಗೊಂದು ಆಶೀರ್ವಾದ ಸಿಕ್ಕಿದ್ರೆ ಏನೋ ಒಂದು ನೆಮ್ಮದಿ ನನಗೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾಳೆ ಏಕಾದಶಿ ಇದೆ. ತುಂಬ ಜನ ಇವತ್ತು ಅಂದ್ಕೊಂಡಿದ್ದೀರಾ, ಇವತ್ತಲ್ಲ ನಾಳೆ ಇರೋದು ಏಕಾದಶಿ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬ ಇದೆ. ತಾಯಿ ಮಹಾಲಕ್ಷ್ಮಿ ಹಾಗೆ ರಾಯರು ಇಬ್ಬರೂ ಕೂಡ ಎಲ್ಲರಿಗೂ ಅನುಗ್ರಹಿಸಿ, ಎಲ್ಲರಿಗೂ ಆಶೀರ್ವಾದ ಮಾಡಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.